ಇವತ್ತು ವೀಕೆಂಡ್ಗೆ ಹೇಳಿ ಮಾಡಿಸಿದ ಒಂದು ರೆಸಿಪಿ ತೊಗೊಂಬಂದಿದ್ದೀನಿ. ಬನ್ನಿ, ಇದು ಹೇಗೆ ಮಾಡೋದು, ಎಷ್ಟು easy ಅಂತೆಲ್ಲ ತೋರಿಸ್ತೀನಿ. ನಾವಿವತ್ತು ಬಿರಿಯಾನಿ ಮಾಡ್ತಾಯಿದ್ದೀವಿ, chicken biriyani. ಅದಕ್ಕೆ ನಾನು ಡೈರೆಕ್ಟಾಗಿ ಒಂದೇ ಜಾರ್ಗೆ ಎಲ್ಲ ಆ್ಯಡ್ ಮಾಡ್ಕೋತೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಪುದೀನ ನಾವು ಒಂದೇ ಜಾರಲ್ಲಿ ಆ್ಯಡ್ ಮಾಡ್ಕೊಂಡು, ಇದರಲ್ಲಿ ಏನು ಹುರಿಯೋದಾಗಲಿ ಆ ಥರದ್ದೆಲ್ಲ ಏನೂ ತಲೆನೋವು ಇರೋಲ್ಲ, ಪಟ್ಟಂತ ಆಗುತ್ತೆ. ತುಂಬ ಟೈಮ್ ತೊಗೊಳ್ಳಲ್ಲ ಬೇರೆ ಬಿರಿಯಾನಿ ಥರ. ಬಿರಿಯಾನಿ ತುಂಬ ವೆರೈಟಿ ಮಾಡ್ತಾರೆ. ಇದು ಸಿಂಪಲ್ easy ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದೇ ಜಾರಿಗೆ ಎಲ್ಲ ಮಸಾಲಾನ ಆ್ಯಡ್ ಮಾಡ್ಕೊಳ್ಳೋದಷ್ಟೇ, ಇನ್ನೇನೂ ಇಲ್ಲ. ಸಕ್ಕ ಸಿಂಪಲ್ ಆಗಿದೆ. ಇದಕ್ಕೆ ಚಕ್ರ ಮೊಗ್ಗು ಒಂದು ಆ್ಯಡ್ ಮಾಡಿದೆ. ಕಾಳು ಮೆಣಸು ತೊಗೊತೀನಿ. ನೀವು ಬ್ಲ್ಯಾಕ್ ಕಲರ್ ಬೇಕಾದ್ರೂ ಹಾಕ್ಬೋದು, ನಾನು ವೈಟ್ ಹಾಕಿದ್ದೀನಿ. ವೈಟ್ ಅಂದರೆ ಸ್ವಲ್ಪ ಖಾರ ಕಮ್ಮಿ ಇರುತ್ತೆ, ಹಾಗಾಗಿ ಬ್ಲ್ಯಾಕ್ ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ. ಇದು ಕಲ್ಲು ಹೂವು ಅಂತಾರಲ್ಲ, ಬಿರಿಯಾನಿ ಮಾಡ್ಬೇಕಾದ್ರೆ ಇದು ಮಸ್ಟ್, ಇದು ಯೂಸ್ ಮಾಡಿದ್ರೇ ಬಿರಿಯಾನಿ ಫ್ಲೇವರ್ ಎನ್ಹಾನ್ಸ್ ಆಗುತ್ತೆ, ಹಾಗಾಗಿ ಹಾಕಲೇಬೇಕು ಅದನ್ನು. ಆಮೇಲೆ ಅರಿಶಿನ ಪುಡಿ ಆ್ಯಡ್ ಮಾಡಿದೆ ನಾನು. ಇದು ಪಲಾವ್ ಎಲೆ ಅಂತಾರಲ್ವ, ಬೇ ಲೀವ್ಸ್ ಅಂತಾರಲ್ಲ ಅದಿದು, ಇದನ್ನು ಕೂಡ ಮಿಕ್ಸಿ ಜಾರ್ಗೆನ ಆ್ಯಡ್ ಮಾಡ್ತಿದ್ದೀನಿ. ಮತ್ತೇನು ಎಕ್ಸ್ಟ್ರಾ ಎಲ್ಲ ಇದಕ್ಕೆ ಆ್ಯಡ್ ಮಾಡೋದ್ರಿಂದ ಮತ್ತೆಲ್ಲೂ ಮತ್ತೆ ಮಸಾಲ ಏನು ಆ್ಯಡ್ ಮಾಡೋದಿಲ್ಲ. ನಾನಿವಾಗ ಬೆಳ್ಳುಳ್ಳಿ ಮತ್ತು ಶುಂಠಿ ತೊಗೊಂಡಿದ್ದೀನಿ. ಇದು ನಾನು ರೈಸ್ ಕ್ವಾಂಟಿಟಿ ಮಾತ್ರ ತೊಗೋತಿರೋದು, ಶುಂಠಿ ಮತ್ತು ಬೆಳ್ಳುಳ್ಳಿ. Because ನಾನು ಚಿಕನ್ ಮ್ಯಾರಿನೇಟ್ ಮಾಡ್ಬೇಕಾದ್ರೆ ಚಿಕನಿಗೆ ಎಷ್ಟು ಬೇಕು ಅಷ್ಟನ್ನ ಮತ್ತೆ ಆ್ಯಡ್ ಮಾಡ್ತೀನಿ ಶುಂಠಿ ಬೆಳ್ಳುಳ್ಳಿನ. ಹಾಗಾಗಿ ಇಲ್ಲಿ ರೈಸಿಗೆ ಎಷ್ಟು ಬೇಕು ಅಷ್ಟೇ ಕ್ವಾಂಟಿಟಿ ಮಾತ್ರ ತೊಗೊಂಡು ಗ್ರೈಂಡ್ ಮಾಡ್ಕೋತೀನಿ. ನೀವು ಇಲ್ಲೇ ಬೇಕಾದ್ರೆ ಜಾಸ್ತಿ ಆ್ಯಡ್ ಮಾಡ್ಕೊಂಡು ಬೇಕಾದ್ರೆ ಇದು ಇದನ್ನು ಅಲ್ಲಿ ಮ್ಯಾರಿನೇಟ್ ಮಾಡ್ಬೋದು. ನಾನು ಡಬಲ್ ಮಾಡೋದ್ರಿಂದ ಇಲ್ಲಿ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಹಾಕ್ಕೊಂಡಿದ್ದೀನಿ ಶುಂಠಿ ಮತ್ತು ಬೆಳ್ಳುಳ್ಳಿನ. ನೀವು ಬೇಕಿದ್ರೆ ಅಲ್ಲೂ ಆ್ಯಡ್ ಮಾಡ್ತೀನಲ್ಲ, ಹಾಗಾಗಿ ನಾನು ಕಮ್ಮಿ ಮಾಡಿದ್ದೀನಿ. ನೋಡಿಕೊಂಡೆ ಆ್ಯಡ್ ಮಾಡ್ಕೊಳ್ಳಿ. ಶುಂಠಿ ಸ್ವಲ್ಪ ಕಮ್ಮಿ ಇರಬೇಕು ಬೆಳ್ಳುಳ್ಳಿ ಕ್ವಾಂಟಿಟಿಗಿಂತ, ಅಂದರೆ ಬಿರಿಯಾನಿದು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇಲ್ಲ ಶುಂಠಿ ಜಾಸ್ತಿ ಹಾಕ್ಬಿಟ್ರೆ ಸ್ವಲ್ಪ ಘಾಟು ಆಗುತ್ತೆ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ ಇಂಗ್ರೀಡಿಯೆಂಟ್ಸ್ನ. ಬಟ್ ಸಖತ್ ಸಿಂಪಲ್ easy ಇದೆ, ಸಖತ್ತಾಗಿ easy, five ten ಮಿನಿಟ್ಸೆಲ್ಲ ಆರಾಮ್ ಮಾಡ್ಬೋದು. ಬಟ್ ಅದು ಮ್ಯಾರಿನೇಟ್ ಮಾಡಿಟ್ಟು ಮಾಡ್ತೀವಿ ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಇಲ್ಲ ಪಟ್ಟಂತ ಹಾಗೆ ಮಾಡ್ತೀವಿ ಅಂದರೆ ಹಾಗೆ ಕೂಡ ಮಾಡ್ಬೋದು. ಇದನ್ನು ಫುಲ್ಲು ಫೈನ್ ಪೇಸ್ಟ್ ಆಗೋ ತನಕ ಗ್ರೈಂಡ್ ಮಾಡ್ಕೊಳ್ಳಿ. ಇದನ್ನು ಆಮೇಲೆ ಬ್ರೌನ್ ಆನಿಯನ್ ಕೂಡ ಮಾಡಿಟ್ಕೋಬೇಕು, ನಾನು ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ನಾನು ನಿಮಗೆ ಇದು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ನಾನು ಅದನ್ನ ಬ್ರೌನ್ ಆನಿಯನ್ನ ತೋರಿಸ್ತೀನಿ ಅದನ್ನ ಯಾವಾಗ ಆ್ಯಡ್ ಮಾಡೋದು ಅಂತ. ಇದು ನೋಡಿ ಫೈನ್ ಪೇಸ್ಟ್ ಆಗಿದೆ, ಒಂದ್ಸತಿ ಚೆಕ್ ಮಾಡಿ ಇನ್ನೊಂದ್ಸತಿ ಗ್ರೈಂಡ್ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ಆಗಲಿ ಅಂತ ಬಿಡ್ತಿದ್ದೀನಿ. ಫುಲ್ ಫೈನ್ ಪೇಸ್ಟ್ ಆಗಬೇಕು, ಬಾಯಿ ತಿನ್ಬೇಕಾದ್ರೆ ಏನೇನೂ ಇರಬಾರ್ದು. ನಾವು ಗ್ರೀನ್ ಎಷ್ಟು ಯೂಸ್ ಮಾಡ್ತೀವಲ್ಲ ಸೊಪ್ಪು ಆ ಥರದ್ದೆಲ್ಲ ನಮ್ಮ ಡೈಜೆಸ್ಟನಿಗೆ ತುಂಬ ಯೂಸ್ ಆಗುತ್ತೆ, ಬೇಗ ಡೈಜೆಸ್ಟ್ ಕೂಡ ಆಗುತ್ತೆ. chicken biriyani ಸ್ವಲ್ಪ ಹೆವಿ ಇರೋದ್ರಿಂದ ಈ ಥರ ಅಂದರೆ ಸೊಪ್ಪು ತರಕಾರಿ ಈ ಥರದ್ದೆಲ್ಲ ಹಾಕಿ ಮಾಡೋದ್ರಿಂದ ಡೈಜೆಷನ್ ತುಂಬ ಚೆನ್ನಾಗುತ್ತೆ, ನಿಮ್ಗೆ ಹೆವಿ ಕೂಡ ಅನಿಸಲ್ಲ ಬಿರಿಯಾನಿ ತಿಂದಾಗ. ಬಟ್ ನಾವು ಹೊರಗಡೆ ಎಲ್ಲ ಹೋಗಿ ತಿನ್ಕೊಂಬಂದಿರ್ತಾವೆ, ಹೆವಿ ಅನಿಸ್ತಿರತ್ತೆ, ಅದೇ ರೀಸನು ಅಲ್ಲಿ ಅವರಷ್ಟು ಇದ್ರಲ್ಲಿ ಮಾಡಿರಲ್ಲ. ಬಟ್ ಹಾಗಂತಲ್ಲ, ನಾವು ಮನೇಲಿ ಮಾಡ್ಕೊಂಡು ತಿನ್ನೋದ್ರೆ ಅದೇ ಟೇಸ್ಟ್ ಬೇರೆ, ಹೆಲ್ತಿ ಕೂಡ ಒಳ್ಳೆಯದು ಅಂಥೇಳಿ. ನಾನಿವಾಗ ಆಯಿಲ್ ಹಾಕಿದ್ದೀನಿ. ನೀವು ಬೇಕಾದ್ರೆ ತುಪ್ಪ ಬೇಕಾದ್ರೂ ಹಾಕ್ಬೋದು, ಬೆಣ್ಣೆ ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು. ನಾನು ಗಾಣದಲ್ಲಿ ತೊಗೊಂಬರ್ತೀನಲ್ಲ ಅದೇ ಶೇಂಗಾ ಎಣ್ಣೆನೇ ಹಾಕಿರೋದು ನಾನಿಲ್ಲಿ. ನೀವು ಕೂಡ ಯಾವುದಿದೆ ಅದೇ ಯೂಸ್ ಮಾಡಿ, ಬಟ್ ಆದಷ್ಟು ಕೆಮಿಕಲ್ ಫ್ರೀ ಇರೋದನ್ನ ಆಯಿಲ್ನ ಯೂಸ್ ಮಾಡಿ ಅಷ್ಟೇ. ನಾನು ಆನಿಯನ್ನ ಬ್ರೌನ್ ಮಾಡ್ಕೋತೀನಿ. ಇದು ಮತ್ತು ಬಿರಿಯಾನಿ ರೈಸಿಗೆ ಏನೂ ಹಾಕೋದಿಲ್ಲ. ಬ್ರೌನ್ ಆನಿಯನ್ ಇಲ್ಲೇ ಮಾಡ್ಕೊಂಡು ಚಿಕನ್ ಮ್ಯಾರಿನೇಟ್ ಮಾಡ್ಕೋತೀನಿ ನಾನು. Because ಎರಡೆರಡು ಪಾತ್ರೆ ಆಗುತ್ತೆ, ಅದೇ ಎರಡೆರಡು ಪಾತ್ರೆ ಆಗೋದು ಬೇಡ ಅಂತೇಳಿ ನಾನು ಕುಕ್ಕರಲ್ಲೇ ಫ್ರೈ ಮಾಡ್ಕೊಂಡು ಅದನ್ನು ಆ್ಯಡ್ ಮಾಡ್ತೀನಿ. ಮತ್ತು ಇದೇ ಕುಕ್ಕರನ್ನೇ ಕೂಡ ನಾನು ನೆಕ್ಸ್ಟು ಬಿರಿಯಾನಿಗೆ ಯೂಸ್ ಮಾಡ್ಕೋತೀನಿ. ಅಲ್ಲಿ ಮತ್ತೇನು ಆನಿಯನ್ ಆ್ಯಡ್ ಮಾಡೋದಿಲ್ಲ, ಹಾಗಾಗಿ ನಾವು ಇದನ್ನ ಬ್ರೌನ್ ಆನಿಯನ್ನ ಇಲ್ಲೇ ಮಾಡ್ಕೋತೀವಿ. ಫಸ್ಟೇ ಮಾಡಿಟ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ. ಆಲ್ಮೋಸ್ಟ್ ನಾನು ಮಾಡಿ ಇಟ್ಕೊತೀನಿ, ಬಟ್ ಇವತ್ತು ಖಾಲಿಯಾಗಿತ್ತು ಅಂತ ನಿಮಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ನೋ ಮಾಡ್ತಾಯಿದ್ದೀನಿ. ಬ್ರೌನ್ ಆನಿಯನ್ ಇಲ್ಲಿ ನೋಡಿ, ಅದೇ ಕುಕ್ಕರ್ಲೇ ಮಾಡೋದ್ರಿಂದ ಆಯಿಲ್ ಕೂಡ ಬಿರಿಯಾನಿಗೆ ಆ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಬ್ರೌನ್ ಆನಿಯನ್ ಬ್ರೌನ್ ಆಗಿರುತ್ತಲ್ಲ, ಆಲಿ ಆಯಿಲಲ್ಲಿ ಆ ಫ್ಲೇವರ್ ನೀಟಾಗಿ ಬಿಟ್ಟಿರುತ್ತೆ, ಅದು ಬಿರಿಯಾನಿಗೆ ತುಂಬ ಚೆನ್ನಾಗಿ ಟೇಸ್ಟ್ ಎನ್ಹಾನ್ಸ್ ಮಾಡುತ್ತೆ. ಹಾಗಾಗಿ ಸ್ವಲ್ಪ ಆಯಿಲ್ ಅದರಲ್ಲೇ ಬಿಟ್ಬಿಡ್ತೀನಿ ನಾನು, ಅದೇ ಆಯಿಲ್ನ ಯೂಸ್ ಮಾಡ್ಕೋತೀನಿ, ಮತ್ತು ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡೋದಿಲ್ಲ. ಇವಾಗ ನೋಡಿ, ಅದು ಬ್ರೌನ್ ಆಗೋ ತನಕ ಸ್ವಲ್ಪ ವೆಯ್ಟ್ ಮಾಡಿ ನೋಡಿ. ಆಯ್ತು, ಇವಾಗ ಈ ಇಷ್ಟು ಬರಬೇಕು, ಇಷ್ಟಾಗೋ ತನಕನೂ ಸ್ವಲ್ಪ ಪೇಷನ್ಸಾಗಿ ಮಾಡ್ಕೊಳ್ಳಿ. ಅಂದರೆ ಇದೇ ಟೇಸ್ಟ್ ಕೊಡೋದು ನಿಮಗೆ ಬಿರಿಯಾನಿಗೆ. ಇದನ್ನು ಸ್ವಲ್ಪ ಎತ್ತಿಟ್ಟು ಬಿರಿಯಾನಿ ಲಾಸ್ಟೆಲ್ಲ ಸರ್ವ್ ಮಾಡ್ಬೇಕಾದ್ರೆ ಹಾಕಿದ್ರು ಕೂಡ ಅದು ಇನ್ನೂ ತುಂಬ ಚೆನ್ನಾಗಿ ಅನಿಸುತ್ತೆ. ಹೋಟೆಲ್ಲ ನಿಮ್ಗೆ ಹಾಗೆ ಸಿಗುತ್ತೆ, ಅದು ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನೀವು ಹಾಗೆ ಮಾಡ್ಕೋಬೋದು. ನಾನು ಚಿಕನ್ ಮ್ಯಾರಿನೇಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಚಿಕನ್ ತೊಗೊಂಡಿದ್ದೀನಿ, ಚಿಕನ್ನಿಗೆ ಬ್ರೌನ್ ಆನಿಯನ್ನ ಹಾಕಿದೆ. ಆಮೇಲೆ ಇವಾಗ ನೋಡಿ ಅದು ಆನ್ ಆಯಿಲ್ ಕೂಡ ಹಾಗೆ ಇದೆ ಅಲ್ಲಿ ಇದ್ರಲ್ಲಿ ನೋಡಿ. ಇದನ್ನ ಇವಾಗ ಗ್ರೈಂಡಿಗೆ ಕೂಡ ಸ್ವಲ್ಪ ಬ್ರೌನ್ ಆನಿಯನ್ನ ಯೂಸ್ ಮಾಡ್ತೀನಿ. ಅದು ಗ್ರೀನ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಆನಿಯನ್ನು ಬೇಕಾದ್ರೆ ನೀವು ಹಾಗೆ ಕೂಡ ಹಾಕ್ಬೋದು, ಬಟ್ ಈ ಥರ ಮಾಡಿ ಹಾಕೋದ್ರಿಂದ ಇದು ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ನಾನು ಇದನ್ನ ಈ ಆನಿಯನ್ನ ಆ್ಯಡ್ ಮಾಡ್ತೀನಿ, ಬ್ರೌನ್ ಆನಿಯನ್ನ ಆ್ಯಡ್ ಮಾಡ್ತೀನಿ. ಬೇಕಂದರೆ ಒಂದೇ ಸತಿನೇ ನಾರ್ಮಲ್ ಆನಿಯನ್ನ ಕೂಡ ಚಾಪ್ ಮಾಡಿ ಹಾಕೋಬೋದು. ಇದು ಸ್ವಲ್ಪ ಟೇಸ್ಟ್ ಸ್ವಲ್ಪ ಚೇಂಜ್ ಅನಿಸುತ್ತೆ. ಹಾಗಾಗಿ ನಾನು ಇವಾಗ ಚಿಕನ್ ಮ್ಯಾರಿನೇಟ್ ಮಾಡೋದು ತೋರಿಸ್ತೀನಿ, ಅದನ್ನ ಆಮೇಲೆ ಲಾಸ್ಟಿಗೆ ಗ್ರೈಂಡ್ ಮಾಡ್ಕೋತೀನಿ. ಚಿಕನ್ನ ತೊಗೊಂಡಿದ್ದೀವಿ, ಅದಕ್ಕೆ ನಾವು ಬ್ರೌನ್ ಆನಿಯನ್ನ ಕೂಡ ಆ್ಯಡ್ ಮಾಡಿದ್ದೀವಿ. ಇದಕ್ಕೆ ಚಿಲ್ಲಿ ಪೌಡರ್ನ ನೋಡಿ ಹಾಕ್ಕೊಳ್ಳಿ, because ಹಸಿಮೆಣಸು ಹಾಕಿದ್ದೀವಿ, ಕಾಳು ಮೆಣಸು ಕೂಡ ಹಾಕಿದ್ದೀವಿ. ಅಂದರೆ ಕಾಳು ಮೆಣಸು ಸ್ವಲ್ಪ ಸ್ಪೈಸಿ ಬರುತ್ತೆ, ಹಸಿಮೆಣಸು ಕೂಡ ಸ್ಪೈಸಿ ಬರುತ್ತೆ. ಇದು ಜಸ್ಟ್ ನಮಗೆ ಕಲ್ಲರಿಗೋಸ್ಕರ ಅಷ್ಟೇ, ನೋಡಿಕೊಂಡೇ ಆ್ಯಡ್ ಮಾಡಿ. ಸ್ಪೈಸಿನೆಸ್ ಮತ್ತು ಇಲ್ಲೂ ಜಾಸ್ತಿ ಆದರೆ ಕಷ್ಟ ಆಗುತ್ತೆ. ನಾನಿದನ್ನ ನಾನೇ ಪೌಡರ್ ಮಾಡಿಸಿರೋದ್ರಿಂದ ನಂಗೆ ಗೊತ್ತಾಗುತ್ತೆ ಖಾರದ ಪುಡಿ ಅಂದರೆ ತುಂಬ ಸ್ಪೈಸಿ ಇದೋ ಹೇಗೆ ಅಂತೇಳಿ ಗೊತ್ತಾಗುತ್ತೆ. ಹಾಗಾಗಿ ನೀವು ಹೊರಗಡೆ ಅಂತಂದರೆ ತುಂಬ ಸ್ಪೈಸಿ ಇರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಾಂದರೆ ಸ್ಕಿಪ್ ಮಾಡಿದ್ರು ಬೆಟರ್, because ಹಸಿಮೆಣಸು ಹಾಕಿರೋದ್ರಿಂದ ಸ್ಕಿಪ್ ಮಾಡಿದ್ರು ಬೆಟರ್. ನಾನು ಇವಾಗ ಪಿಂಕ್ ಸಾಲ್ಟ್ ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ಮೊಸರು ಬೇಕಾಗತ್ತೆ, ಅಂದರೆ ಮ್ಯಾರಿನೇಷನ್ ಮಾಡಿಟ್ಟರೆ ಒಳ್ಳೆಯದು, ಮೊಸರು ಜೊತೆ ಮಾಡಿಟ್ರೆ. ಕೊಕೊನ ಇದು ಅಂದರೆ ಚಿಕನ್ ಕೂಡ ಜ್ಯೂಸಿಯಾಗಿ ಸಾಫ್ಟಾಗಿ ಬರುತ್ತೆ. ನಾವು ನೀಟಾಗಿ ಮ್ಯಾರಿನೇಟ್ ಮಾಡಿ ಇಟ್ಟಷ್ಟು at least one half an hour ಆದ್ರು ಬಿಟ್ಟರೆ ಒಳ್ಳೆಯದು ಮ್ಯಾರಿನೇಷನ್ ಮಾಡಿ. ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ಇದನ್ನು ಫಸ್ಟ್ ಮಾಡ್ಕೊಳ್ಳಿ, ಆಮೇಲೆ ಉಳಿದಿದ್ದೆಲ್ಲ ಪ್ರೋಸೆಸ್ ಮಾಡ್ತಾ ಹೋಗಲಿ. ಅಲ್ಲೇ ಒಂದು ಟ್ವೆಂಟಿ ಮಿನಿಟ್ಸ್ ಆಗಿಬಿಡುತ್ತೆ, because ಬೇರೆ ಎಲ್ಲ ಪ್ರಿಪ್ರೇಷನ್ ಮಾಡೋಷ್ಟರೊಳಗೆ ಸ್ವಲ್ಪ ಚಿಕನ್ ಕೂಡ ಮ್ಯಾರಿನೇಟ್ ಆಗಿರುತ್ತೆ. ಹಾಗಾಗಿ ಇವಾಗ ನಾನು ಮೊಸರು ಹಾಕ್ಕೊಂಡೆ, ಗಟ್ಟಿ ಮೊಸರು ಹಾಕ್ಕೊಳ್ಳಿ. ಅಂದರೆ ನೀರಿರೋದೆಲ್ಲ ಹಾಕಿದರೆ ಅಷ್ಟು ಒಂದು ಫುಲ್ ನೀರು ನೀರು ಬಿಟ್ಬಿಡುತ್ತೆ, ಒಳಗಡೆ ನೀಟಾಗಿ ಎಳ್ಕೊಳ್ಳಲ್ಲ. ಹಾಗಾಗಿ ಇದು ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಲ್ಲೂ ನಾನು ಹೇಳಿದ್ನಲ್ಲ, ಅಲ್ಲಿ ನಾನು ರೈಸಿ ಕ್ವಾಂಟಿಟಿಗೆ ಎಷ್ಟು ಬೇಕು ಅಷ್ಟೇ ತೊಗೊಂಡಿದ್ದೆ, ಇಲ್ಲಿ ಚಿಕನ್ ಕ್ವಾಂಟಿಟಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ತೊಗೊಂಡಿದ್ದೀನಿ. ಇದನ್ನು ಮ್ಯಾರಿನೇಷನಿಗೋಸ್ಕರ ಎತ್ತಿಟ್ಕೊಬೇಕಲ್ಲ, ಹಾಗಾಗಿ ನಾನು ಇಲ್ಲಿ ಸಪ್ರೇಟೇ ಆ್ಯಡ್ ಮಾಡ್ತೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೀವು ಅದೇ ಹೇಳಿದ್ನಲ್ಲ, ಅಲ್ಲೇ ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು, ಬಟ್ ಇಲ್ಲಿ ಫ್ಲೇವರ್ ಚೆನ್ನಾಗಿ ಕೊಡಲ್ಲ ಹಂಗೆ ಮಾಡಿಕೊಂಡ್ರೆ. ಚಿಕನ್ನಿಗೆ ಕೂಡ ನೀಟಾಗಿ ಅಬ್ಸರ್ವ್ ಆಗಿರಲ್ಲ, ಅದಕ್ಕೋಸ್ಕರ ನಾನು ಇಲ್ಲೂ ಕೂಡ ಆ್ಯಡ್ ಮಾಡ್ತೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೀವು ಕೂಡ ಇದನ್ನ ಆ್ಯಡ್ ಮಾಡಿ ಇಲ್ಲೇ, ಅಂದರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟರೆ ಒಳ್ಳೆಯದು. ಇಲ್ಲ ಅಂದರೆ ಅದೇ ಹೇಳಿದ್ನಲ್ಲ, ಪ್ರೋಸೆಸ್ ಸ್ಟಾರ್ಟ್ ಮಾಡಿ ಇದನ್ನ ಫಸ್ಟ್ ಟೈಮ್ ಇಟ್ಕೊಂಡ್ಬಿಟ್ರೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆಗಿಬಿಟ್ರಂತೆ. ನಾನಿವಾಗ ಪುದೀನ ಸೊಪ್ಪನ್ನ ಇಲ್ಲೇ ಹಾಕ್ತಿದ್ದೀನಿ. ಇದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಅಂದರೆ ಬಿರಿಯಾನಿ ಮಾಡ್ಬೇಕಾದ್ರೆ ನಾರ್ಮಲಿ ಪುದೀನ ಜಾಸ್ತಿ ಯೂಸ್ ಮಾಡ್ತಾರೆ, ಹಾಗಾಗಿ ಪುದೀನ ಕೂಡ ಜಾಸ್ತಿ ಹಾಕಿದಷ್ಟು ಅದು ಫ್ಲೇವರ್ ಕೊಡುತ್ತೆ, ಚೆನ್ನಾಗಿ ಕೂಡ ಬರುತ್ತೆ. ಮತ್ತು ನಾವು ರೈಸು ಬಾಸುಮತಿ ರೈಸ್ ಯೂಸ್ ಮಾಡ್ತಿಲ್ಲ, ನಾನಿಲ್ಲಿ ಜೀರಾ ರೈಸ್ ಯೂಸ್ ಮಾಡೋದ್ರಿಂದ ಇದು ಪುದೀನ ಸ್ವಲ್ಪ ಆ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ಅಂತೇಳಿ ನಾನು ಜಾಸ್ತಿ ಆ್ಯಡ್ ಮಾಡ್ತಿದ್ದೀನಿ. ಅಲ್ಲೂ ಕೂಡ ಆ್ಯಡ್ ಮಾಡಿದ್ವಿ, ಇಲ್ಲೂ ಕೂಡ ಆ್ಯಡ್ ಮಾಡಿದ್ದೀವಲ್ಲ, ಅಂದರೆ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಮತ್ತೆ ಇನ್ನು ಕುಕ್ಕರಲ್ಲಿ ಕೂಡ ಆ್ಯಡ್ ಮಾಡ್ತೀನಿ ನಾನು. ನೋಡಿ, ಅದನ್ನ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡೋಣ. ಈಗ ನಾವು ಆನಿಯನ್ ಹಾಕ್ಕೊಂಡಿದ್ದಲ್ಲ, ಅದನ್ನ ಗ್ರೈಂಡ್ ಮಾಡ್ಕೊಳ್ಳೋಣ. ಅದು ಫೈನ್ ಪೇಸ್ಟ್ ಆಗಲಿ. ಫೈನ್ ಪೇಸ್ಟ್ ಮಾಡಿಕೊಂಡೆ. ಇವಾಗ ಅಕ್ಕಿ ನಾನು ಈ ಲೋಟದಲ್ಲಿ ಒಂದು ಲೋಟ ತೊಗೊಂಡಿದ್ದೀನಿ. ಒಂದು ಲೋಟಕ್ಕೆ ಎರಡೇ ಲೋಟ ನೀರು ಹಾಕ್ತೀನಿ, because ಚಿಕನಲ್ಲಿ ಕೂಡ ನೀರು ಬಿಡತ್ತೆ, ಆಯಿತಾ. ಅದಕ್ಕೋಸ್ಕರ ನಾನು ಜೀರಾ ರೈಸ್ ತೊಗೊಂಡಿದ್ದೀನಿ ಇಲ್ಲಿ. ಬೇರೆ ಎಲ್ಲ ತೊಗೋಬೋದು, ಬಟ್ ನನಗೆ ಜೀರಾ ರೈಸಲ್ಲಿ ಮಾಡಿದರೆ ನನಗೆ ಪರ್ಸ್ನಲಿ ಫೇವ್ರೇಟ್ ಅದು. ಹಾಗಾಗಿ ನಾನು ನಾರ್ಮಲಿ ಮಾಡಬೇಕಾದ್ರೆ ಜೀರಾ ರೈಸ್ನ ಯೂಸ್ ಮಾಡ್ಕೋತೀನಿ. ತುಂಬ ಚೆನ್ನಾಗತ್ತೆ, ಉದ್ರುದ್ರಾಗಿ ಕೂಡ ಬರುತ್ತೆ ಬಿರಿಯಾನಿ, ತುಂಬ ಟೇಸ್ಟ್ ಚೆನ್ನಾಗತ್ತೆ. ಇದು ನೋಡಿ, ಕುಕ್ಕರಲ್ಲಿ ಏನೂ ಆ್ಯಡ್ ಮಾಡಿಲ್ಲ ನಾನು, ಅದೊಂದು ವೀಡಿಯೋ ಸ್ಕಿಪ್ ಆಯ್ತು ಅಷ್ಟೇ. ಬಟ್ ಆಯಿಲ್ ಅದೇ ಇತ್ತಲ್ಲ, ಅದೇ ಆಯಿಲ್ಗೆ ಮ್ಯಾರಿನೇಟ್ ಮಾಡಿದ ಚಿಕನ್ ಏನು ಬೌಲ್ ಇತ್ತಲ್ಲ ಅದು ಫುಲ್ ಹಾಗೆ ಹಾಕಿದ್ದೀನಿ, ಬೇರೆ ಇನ್ನೇನೂ ಆ್ಯಡ್ ಮಾಡಿಲ್ಲ. ಆನಿಯನ್ ಕೂಡ ಏನೂ ಆ್ಯಡ್ ಮಾಡಿಲ್ಲ, because ನಾವಲ್ಲಿ ಬ್ರೌನ್ ಆನಿಯನ್ ಹಾಕಿದ್ವಲ್ಲ ಅಷ್ಟೇ. ಅದು ಮ್ಯಾರಿನೇಷನ್ ಫುಲ್ ಡೈರೆಕ್ಟಾಗಿ ಇದಕ್ಕೆ ಆ್ಯಡ್ ಮಾಡಿದ್ದೀನಿ ಅಷ್ಟೇ, ಇನ್ನೇನೂ ಇಲ್ಲ. ಅದೊಂದು ಸ್ವಲ್ಪ ಮಿಸ್ ಆಯಿತು, ಬೇರೆ ಏನೂ ಇಲ್ಲ, ನಾನು ಆ್ಯಡ್ ಮಾಡಿಲ್ಲ. ಡೈರೆಕ್ಟ್ ಆಯಿಲ್ಗೇನೆ ಹಾಕಿರೋದ್ರಿಂದ ಅದೇನು ಅಷ್ಟು ಡಿಫ್ರೆನ್ಸ್ ಆಗೋದಿಲ್ಲ ಅನ್ಕೋತೀನಿ. ಇದು ನೋಡಿ, ಅದೆಲ್ಲ ಆಯಿಲ್ ಬಿಡಬೇಕು, ಅಂದರೆ ಅದರಲ್ಲಿ ಚಿಕನಲ್ಲಿರೋ ನೀರು ಕೂಡ ಫುಲ್ ಬಿಡುತ್ತೆ. ನಾವು ಸಾಲ್ಟೆಲ್ಲ ಆ್ಯಡ್ ಮಾಡಿದ್ರಿಂದ ಅದು ನೀರು ಬಿಡಬೇಕು, ಸ್ವಲ್ಪ ಅದು ಎಳ್ಕೋಬೇಕು ಫ್ಲೇವರೆಲ್ಲ. ಅಲ್ಲಿ ತನಕನೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ, because ನಾವು ಕುಕ್ಕರನ್ನೇ ಮಾಡ್ತಾ ಇರೋದು ಬಿರಿಯಾನಿನ. ಮತ್ತು ಒಂದು ಸತಿ ಲೀಡ್ ಕ್ಲೋಸ್ ಮಾಡಿದ್ಮೇಲೆ ಅಷ್ಟು ನೀಟಾಗಿ ಎಳ್ಕೊಳ್ಳಲ್ಲ ಅದು. ಈ ಪ್ರೊಸೆಸೆಲ್ಲ ನಾವು ಎಷ್ಟು ಅದನ್ನ ಕುಕ್ ಮಾಡ್ತೀವಲ್ಲ ಅಷ್ಟು ನೀಟಾಗಿ ಫ್ಲೇವರ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ ಚಿಕನ್ ಪೀಸಸ್ ಎಲ್ಲ. ನಿಮ್ಗೆ ಸಪ್ಪೆ ಆಗೋದಿಲ್ಲ ಬಾಯಲ್ಲಿ ತಿನ್ನಬೇಕಾದ್ರೆ. ಅದಕ್ಕೋಸ್ಕರ ಇಲ್ಲೊಂದು ಫೈವ್ ಟೆನ್ ಮಿನಿಟ್ಸ್ ಸ್ವಲ್ಪ ಪೇಷನ್ಸ್ ಆಗಿ ಅದು ನೀಟಾಗಿ ಕುಕ್ ಆಗಿಬಿಟ್ಬಿಡಿ. ಅದು ಆಯಿಲ್ ಸಪ್ರೇಟ್ ಆಗಬೇಕು. ನೋಡಿ, ಅದು ನೀಟಾಗಿ ಗೊತ್ತಾಗ್ತಿದೆ ನಿಮಗೆ. ಮೊಸರೆಲ್ಲ ಹಾಕಿರೋದ್ರಿಂದ ಆಯಿಲ್ ಕಂಟೆಂಟ್ ಬಿಡತ್ತೆ ಆರಾಮಾಗೆ. ನಾವಿಲ್ಲಿ ಟೊಮೆಟೊ ಆ್ಯಡ್ ಮಾಡ್ತಿಲ್ಲ. ನೀವು ಟೊಮೆಟೊ ಆ್ಯಡ್ ಮಾಡಿದರೆ ಕರ್ಡ್ ಅಂದರೆ ಹುಳಿ ಮೊಸರು ಹಾಕಿದರೆ ಸ್ವಲ್ಪ ನೋಡ್ಕೊಂಡು ಆ್ಯಡ್ ಮಾಡಿ ಅಷ್ಟೇ. ಇವಾಗ ನೋಡಿ, ಅದು ಆಯಿಲ್ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇವಾಗ ನಾವು ಪೇಸ್ಟ್ ಮಾಡಿದ್ವಲ್ಲ, ಗ್ರೀನ್ ಕಲರ್ ಪೇಸ್ಟ್ ಇತ್ತಲ್ಲ, ಆ ಪೇಸ್ಟ್ನ ಇವಾಗ ಆ್ಯಡ್ ಮಾಡ್ತಿದ್ದೀನಿ.
ಇದನ್ನು ಕೂಡ ನೀಟಾಗಿ ಕುಕ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ನೀವು ಸೇಮ್ ಇದನ್ನೇ ಹೀಗೆ ಕೂಡ like ಕರಿ ಥರ ಮಾಡ್ಕೋಬೋದು. ಅಂದರೆ ರೊಟ್ಟಿಗೆ ಸೈಡ್ಸಿಗೆಲ್ಲ ಆ ಥರ ತುಂಬ ಚೆನ್ನಾಗುತ್ತೆ. ರೊಟ್ಟಿ, ದೋಸೆ, ನೀರು ದೋಸೆಗೆ, ತಟ್ಟೆ ಇಡ್ಲಿ ಆ ಥರದಕ್ಕೆಲ್ಲ ಇಷ್ಟನ್ನೇ ಆ್ಯಡ್ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಕುಕ್ ಮಾಡಿಬಿಟ್ರೆ ತಿಕ್ಕಾಗಿ ಕೂಡ ಇರುತ್ತೆ, ಸೈಡ್ಸ್ ಥರ ತುಂಬ ಚೆನ್ನಾಗತ್ತೆ. ಇದು ಕೂಡ ಒಂದ್ಸತಿ ಟ್ರೈ ಮಾಡಿ. ಸೇಮ್ ಪ್ರೋಸೆಸ್, ಏನೂ ಚೇಂಜಸ್ ಇಲ್ಲ ನೋಡಿ. ಗ್ರೀನ್ ಮಸಾಲ ಹಾಕಿದ ಮೇಲೆ ಅದು ನೀಟಾಗಿ ಕುಕ್ಕಾಗಿ ಚಿಕನ್ ಸ್ವಲ್ಪ ಬೆಂದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ರೆ ಮುಗ್ದೋಯ್ತು ಅಷ್ಟೇ ಪ್ರೋಸೆಸ್ಸು. ಇದಕ್ಕೆ ನೀರು ಹಾಕಿ ರೈಸ್ ಹಾಕಿದ್ರೆ ಇದೇ ಬಿರಿಯಾನಿ ಆಗುತ್ತೆ, ಸೇಮ್ ಅಷ್ಟೇ, ಇನ್ನೇನು ಡಿಫ್ರೆನ್ಸ್ ಇಲ್ಲ. ಬಟ್ ಈ ಥರ ಕೂಡ ತುಂಬ ಚೆನ್ನಾಗುತ್ತೆ ಟೇಸ್ಟ್, ಒಂದ್ಸತಿ ಮಾಡಿ ನೋಡಿ. ಇಷ್ಟೇ ಪ್ರೋಸೆಸ್ ನೋಡಿ, ಇಷ್ಟು ಕುಕ್ ಆಗಿರುತ್ತಲ್ಲ, ನೀಟಾಗಿ ಕುಕ್ಕಾಗಿ ಚಿಕನ್ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ರೆ ಸಾಕಾಗತ್ತೆ, ತುಂಬ ಚೆನ್ನಾಗತ್ತೆ ಟೇಸ್ಟ್ ಕೂಡ. ಅದು ಕೂಡ ರೊಟ್ಟಿಗೆಲ್ಲ ಹೇಳಿ ಮಾಡಿಸಿದ ಕಾಂಬಿನೇಷನ್, ಅಕ್ಕಿ ರೊಟ್ಟಿ ಜೊತೆ ತುಂಬ ಚೆನ್ನಾಗತ್ತೆ, ಒಂದ್ಸತಿ ಟ್ರೈ ಮಾಡಿ. ನಾವು ಇದಕ್ಕೆ ನೀರು ಆ್ಯಡ್ ಮಾಡಿದ್ರೆ ಬಿರಿಯಾನಿ ಆಗುತ್ತೆ ಅಷ್ಟೇನೇನು ಡಿಫ್ರೆನ್ಸ್ ಇಲ್ಲ. ಇವಾಗ ನೋಡಿ, ಅದು ಕೂಡ ಸ್ವಲ್ಪ ಮಸಾಲೆ ಎಲ್ಲ ಗ್ರೀನ್ ಕಲರ್ ಮಸಾಲೆನ ಎಳ್ಕೋಬೇಕು, ಅದಕ್ಕೋಸ್ಕರ ಸ್ವಲ್ಪ ನಾನು ಅದನ್ನ ಸ್ಟರ್ ಮಾಡ್ತಿರ್ತೀನಿ ಒಂದು ಫೈವ್ ಮಿನಿಟ್ಸ್. ನೋಡಿ, ಅದು ಅದು ಕೂಡ ಆಯಿಲ್ ಬಿಡಬೇಕು ಮತ್ತೆ ಆ ಚಿಕನ್ ಜೊತೆಗೆ ನೀಟಾಗಿ. ನೋಡಿ, ಅಲ್ಲಿ ಗೊತ್ತಾಗ್ತಿದೆ ನಿಮ್ಗೆ ಆಲ್ರೆಡಿ ತಳ ಎಲ್ಲ ಸೈಡ್ಸ್ ಬಿಡ್ತಿದೆ. ಮತ್ತು ಚಿಕನ್ ಕೂಡ ನೀಟಾಗಿ ಅಬ್ಸರ್ವ್ ಮಾಡಿಬಿಡಿದೆ. ಆಲ್ರೆಡಿ ಒಂದು ಒಂದು ಏಯ್ಟಿ ಪರ್ಸೆಂಟ್ ಕುಕ್ ಆಗಿರುತ್ತೆ ಚಿಕನ್ ಇವಾಗ. ಅಂದರೆ ನಾವು ಆ ಹೀಟಲ್ಲೇ ಮಾಡ್ತಿರ್ತೀವಲ್ಲ, ಹಾಗಾಗಿ ಚಿಕನ್ ಕುಕ್ ಆಗಿರುತ್ತೆ. ಇನ್ನೇನು ಎರಡು ಸೀಟಿ ಹಾಕಿದರೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ಕುಕ್ ಆಗುತ್ತೆ ಮತ್ತು ಫ್ಲೇವರ್ ಫುಲ್ ಸಖತ್ತಾಗಿ ಬರುತ್ತೆ ಚಿಕನ್ ಕೂಡ. ನಾನು ಆ ಬೌಲ್ ಮ್ಯಾರಿನೇಟ್ ಮಾಡಿದಲ್ಲ, ಅದೇ ಬೌಲ್ನ ಅಂದರೆ ಒಂದಕ್ಕೆ ಎರಡು ಲೋಟ ನೀರು ಅಷ್ಟೇ ಹಾಕ್ತೀನಿ. Because ಚಿಕನಲ್ಲಿ ನೀರು ಬಿಡತ್ತೆ ಅಂತ ಹೇಳಿದ್ದೀನಲ್ಲ, ತುಂಬ ನೀರು ಹಾಕ್ಬಿಟ್ರೆ ರೈಸ್ ಎಲ್ಲ ತುಂಬ ಎಳ್ಕೊಂಬಿಡತ್ತೆ, ಮತ್ತೊಂಥರ ಮುದ್ದೆ ಮುದ್ದೆ ಥರ ಆಗುತ್ತೆ. ಬಿರಿಯಾನಿ ರೈಸ್ ಯಾವತ್ತೂ ಮುದ್ದೆ ಮುದ್ದೆ ಥರ ಆದರೆ ಚೆನ್ನಾಗಿ ಅನ್ಸಲ್ಲ, ಸ್ವಲ್ಪ ಹುಡಿ ಹುಡಿ ಆಗಿರಬೇಕು. ಅದಕ್ಕೋಸ್ಕರ ಇದನ್ನ ನೋಡಿ ಈಗ ನೀರು ಆ್ಯಡ್ ಮಾಡ್ತೀನಿ, ಒಂದಕ್ಕೆ ಎರಡು ಲೋಟ ಅಷ್ಟೇ, ಮತ್ತೇನು ಎಕ್ಸ್ಟ್ರಾ ನೀರು ಆ್ಯಡ್ ಮಾಡಬೇಡಿ. ಈಗ ಸ್ವಲ್ಪ ಬಾಯ್ಲ್ ಬಂದಮೇಲೆ ರೈಸ್ನ ಆ್ಯಡ್ ಮಾಡಿದ್ರಾಯಿತು. ನೀವು ಉಪ್ಪು ಬೇಕು ಅಂದರೆ ಉಪ್ಪು ನೋಡ್ಕೊಳ್ಳಿ, ಸ್ವಲ್ಪ ಸ್ಪೈಸಿ ಬೇಕು ಅಂದರೆ ಒಂದು ಮೆಣಸಿನ್ಕಾಯಿನ ಸ್ಪ್ಲಿಟ್ ಮಾಡಿ ಹಾಕೋಬೋದು, ಇಲ್ಲಾಂದರೆ ಕಾಳು ಮೆಣಸು ಪೌಡರ್ ಕೂಡ ಹಾಕೋಬೋದು. ಮತ್ತೇನು ಎಕ್ಸ್ಟ್ರಾ ಏನು ಬೇಕಾಗಿರಲ್ಲ, ಅಷ್ಟೇ ಸ್ಪೈಸಿನೆಸ್ ಸಾಕಾಗತ್ತೆ. ಅಂದರೆ ಡಿಪೆಂಡ್ಸ್, ನಿಮಗೆ ತುಂಬ ಸ್ಪೈಸಿ ತೊಗೋತೀರಿ ಅಂದರೆ ಹಾಗೆ ಮಾಡ್ಬೋದು. ನನ್ನ ಕ್ವಾಂಟಿಟಿ ಕರೆಕ್ಟಾಗಿದೆ. ಇವಾಗ ಉಪ್ಪು ರೈಸಿಗೆ ಎಷ್ಟು ಬೇಕು ಅಷ್ಟು ಆ್ಯಡ್ ಮಾಡ್ಕೋತೀನಿ ನಾನು. ಅಂದರೆ ನಾವಲ್ಲಿ ಚಿಕನಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಆ್ಯಡ್ ಮಾಡಿದ್ವಿ, ಇಲ್ಲಿ ರೈಸಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಆ್ಯಡ್ ಮಾಡಿ ಆಮೇಲೆ ಒಂದ್ಸತಿ ನೋಡ್ಕೊಳ್ಳಿ ಎಷ್ಟು ಬೇಕಾಗತ್ತೆ ಅಂತ ಗೊತ್ತಾಗತ್ತೆ. ಒಟ್ಟಿಗೆ ಒಂದು ಸತಿ ಹಾಕ್ಬಿಟ್ರೆ ತುಂಬ ಎಳ್ಕೊಂಬಿಟ್ರೆ ಚಿಕನ್ ಚೆನ್ನಾಗಲ್ಲ, ಅದಕ್ಕೋಸ್ಕರ ನಾನು ಬೇರೆ ಬೇರೆನೇ ಹಾಕ್ತಿದ್ದೀನಿ. ನಾನು ಇವಾಗ ಇಲ್ಲಿ ಪುದೀನ ಸೊಪ್ಪು ಕೂಡ ಹಾಕಿದೆ. ಅಂದರೆ ಹೇಳಿದ್ನಲ್ಲ, ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ನಿಮ್ಮ ಡೈಜೆಷನ್ ಚೆನ್ನಾಗತ್ತೆ, ಬಿರಿಯಾನಿ ತಿಂದಮೇಲೆ ಹೆವಿ ಕೂಡ ಅನಿಸಲ್ಲ. ನಾವಿಲ್ಲಿ ಬಟರು ತುಪ್ಪ ಆ ಥರದ್ದೆಲ್ಲ ಹಾಕಿ ಮಾಡ್ಬೋದು, ಸ್ವಲ್ಪ ಹೆವಿ ಅನಿಸುತ್ತೆ, ನೋಡ್ಕೊಂಡು ನಿಮಗೆ ನಿಮಗೆ ಯಾವ ಥರ ಬೇಕೋ ಅದು ಮಾಡ್ಕೊಳ್ಳಿ. ಬಟ್ ನಾನು ಆಯಿಲೇ ಯೂಸ್ ಮಾಡ್ತೀನಿ ಆದಷ್ಟು ಸ್ವಲ್ಪ ಕಮ್ಮಿಲೇ, because ಅದರಲ್ಲೂ ಕೂಡ ಚಿಕನಲ್ಲಿ ಸ್ವಲ್ಪ ಆಯಿಲ್ ಕಂಟೆಂಟ್ ಎಲ್ಲ ಇರುತ್ತೆ.
ನೋಡ್ಕೊಂಡು ಆಯಿಲ್ ಯೂಸ್ ಮಾಡ್ಕೊಳ್ಳಿ ಅಷ್ಟೇ. ಇವಾಗ ನೋಡಿ, ಸ್ವಲ್ಪ ಬಾಯ್ಲ್ ಬಂದಮೇಲೆ ರೈಸ್ ಆ್ಯಡ್ ಮಾಡಬೇಕು. ನೀವು ಬೇಕು ಅಂದರೆ ಸ್ವಲ್ಪ ಇಲ್ಲಿ ಲೆಮನ್ ಹಾಕೋಬೋದು. ಅಂದರೆ ನಿಮ್ಮ ಕರ್ಡ್ ಏನಾದ್ರು ಅಷ್ಟು ಹುಳಿ ಇಲ್ಲ ಅಂತ ಫೀಲ್ ಆದರೆ ಇಲ್ಲಿ ನೀವು ಲೆಮನ್ನ ಆ್ಯಡ್ ಮಾಡ್ಬೋದು. ಅದು ಕೂಡ ಹುಳಿ ಹುಳಿಯಾಗಿ ಬರುತ್ತೆ ಸ್ವಲ್ಪ ರೈಸು. ಬಟ್ ನಾನು ಆ್ಯಡ್ ಮಾಡ್ತಿಲ್ಲ, ಸ್ವಲ್ಪ ಹುಳಿ ಇತ್ತು ಮೊಸರು, ಅದಕ್ಕೋಸ್ಕರ. ಇವಾಗ ಅಕ್ಕಿನ ಆ್ಯಡ್ ಮಾಡ್ತೀನಿ ನಾನು. ಸ್ವಲ್ಪ ನೋಡಿ ಅದು ಕುದೀತಾ ಇದೆ, ಅಂದರೆ ಸ್ವಲ್ಪ ನೀರು ಬಿಸಿ ಆಗಿದೆ. ಇವಾಗ ಜೀರಾ ರೈಸ್ನ ಸೋಕೇನು ಮಾಡಿಲ್ಲ ನಾನು, ಜಸ್ಟ್ ವಾಶ್ ಮಾಡಿಟ್ಟೆ, ಹಾಗೆ ಆ್ಯಡ್ ಮಾಡ್ತೀನಿ ಕುಕ್ಕರ್ಗೆ. ಇದು ಸ್ವಲ್ಪ ಸ್ಟರ್ ಮಾಡಿಬಿಟ್ಟು ಒಂದು ಸತಿ ಉಪ್ಪು ಬೇಕಾ ಏನು ಬೇಕು ಒಂದು ಸತಿ ಚೆಕ್ ಮಾಡಿ, ಯಾಕಂದರೆ ಒಂದು ಸತಿ ಲಿಡ್ ಕ್ಲೋಸ್ ಆದಮೇಲೆ ಮತ್ತೇನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಏನಾದ್ರು ಬೇಕಾ ಅನ್ನೋ ಸತಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಬಿಟ್ಟು ಏನು ಆಗಿಲ್ಲ ಬೇಡ ಅಂದರೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡು ಸೀಟಿ ಸಾಕಾಗುತ್ತೆ. Because chicken already almost ಒಂದು ಏಯ್ಟಿ ಪರ್ಸೆಂಟ್ ಕುಕ್ ಆಗಿಬಿಟ್ಟಿರುತ್ತೆ. ನಾವು ಅದು ಪ್ರೊಸೆಸ್ ಎಲ್ಲ ಅದು ಆಯಿಲ್ ಬಿಡೋ ತನಕ ಅನ್ನೋಷ್ಟರೊಳಗೆ ಅದೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಬಿಟ್ಬಿಟ್ಟಿರುತ್ತೆ, ಹಾಗಾಗಿ ಅದು ಕುಕ್ ಆಗಿರುತ್ತೆ. ಇದು ನಾವು ಜಸ್ಟ್ ಇವಾಗ ರೈಸ್ನ ಕುಕ್ ಮಾಡೋಕ್ಕಷ್ಟೇ. ನೀವು ಡೈರೆಕ್ಟಾಗಿ ಕೂಡ ಕುಕ್ ಮಾಡ್ಕೋಬೋದು, ಬಟ್ ಇದು ಡೈರೆಕ್ಟ್ ಹಾಕೋದ್ರಿಂದ ಸ್ವಲ್ಪ ಟೈಮ್ ನೋಡ್ತಾ ಇರಬೇಕು, ಇಲ್ಲ ತಳ ಹಿಡಿಯುತ್ತೆ, ಆ ಥರದ್ದೆಲ್ಲ ಪ್ರಾಬ್ಲಮ್ ಬರುತ್ತಲ್ಲ. ಇದು ನೋಡಿ ಎರಡು ಸೀಟಿ ಹೊಡೆದ್ರೆ ಮುಗೀತು. ನಾನು ಇವಾಗ ಸೀಟಿ ಹಾಕ್ತಿಲ್ಲ ಇಲ್ಲಿ. ರೈಸು ಹುಡಿ ಹುಡಿಯಾಗಿ ಬರಬೇಕು. ನೀವು ಯಾವುದೇ ಥರ ಗೀ ರೈಸು ಎನಿ ಪಲಾವ್ ಗಿಲಾವ್ ಏನೇ ಮಾಡಬೇಕಾದ್ರೂ ಪಟ್ಟಂತ ಕುಕ್ಕರ್ನ ಮೇಲ್ಗಡೆ ಸೀಟಿ ಬರುತ್ತಲ್ಲ ಅದು ಹಾಕ್ಬಿಡಿ. ಅದು ನೋಡಿ ಅದು ಆ ಥರ ಏರು ಹೊರಗೆ ಬರಬೇಕು. ಆ ಟೈಮಲ್ಲಿ ಲಿಡ್ನ ಕ್ಲೋಸ್ ಮಾಡಿ, ಅಂದರೆ ರೈಸು ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ನಾವು ಮೊದಲೇ ಹಾಕಿಬಿಟ್ರೆ ಅದನ್ನ ಅಷ್ಟು ಚೆನ್ನಾಗಿ ಬರೋಲ್ಲ. ಅದಕ್ಕೋಸ್ಕರ ನಾನು ಅದು ಸ್ವಲ್ಪ ಏರ್ ಹೊರಗೆ ಬರಲಿ ಅಂತ ಅದು ಗೊತ್ತಾಗತ್ತಲ್ಲ, ಏರ್ ಹೊರಗೆ ಬಂದಮೇಲೆ ನಾನು ಅದು ನೀಟಾಗಿ ಆ್ಯಡ್ ಮಾಡ್ತೀನಿ. ಅಂದರೆ ಲಿಡ್ ಅದು ಮೇಲ್ಗಡೆ ಸೀಟಿ ಬರುತ್ತಲ್ಲ ಅದನ್ನು ಹಾಕ್ತೀನಿ. ಅಂದರೆ ಫ್ಲೇವರ್ ನಂಗೆ ಚೆನ್ನಾಗಿ ಕೂಡ ಬರುತ್ತೆ, ಸ್ಮೆಲ್ ಆವಾಗಲೇ ಗೊತ್ತಾಗ್ಬಿಡುತ್ತೆ ನಿಮ್ಗೆ, ಆ ಫ್ಲೇವರ್ ಬರ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ ಬಿರಿಯಾನಿದು. ಇವಾಗ ನೋಡಿ ನಾನು ವಿಜಿಲ್ ಹಾಕಿದೆ. ಈಗ ಎರಡು ವಿಜಿಲ್ ತೆಗೆದ್ರೆ ನಮ್ಮ ಬಿರಿಯಾನಿ ರೆಡಿಯಾಗಿರುತ್ತೆ. ಸಕ್ಕದ ಸೂಪರಾಗಿ ಬಂದಿರುತ್ತೆ ನೋಡಿ. ಒಂದು ಫೈವ್ ಮಿನಿಟ್ಸ್ ಅಷ್ಟೇ, ಸೀಟಿ ಬರೋ ತನಕ ವೆಯ್ಟ್ ಮಾಡಿ ಕೂಲಾದರೆ ನಮ್ಮ ಬಿರಿಯಾನಿ ರೆಡಿ. ಸಂಡೆಗೆ ಲಂಚಿಗೆ ರೆಡಿಯಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಿದ್ದರೆ ಪ್ಲೀಸ್ subscribe ಮಾಡಿ. ನಿಮ್ಮ support ಹೊಸಬ್ರಿಗೆ ತುಂಬ ಬೇಕಾಗತ್ತೆ. subscribe ಮಾಡೋದು, like ಮಾಡೋದ್ರಿಂದ ನಮಗೇನು ಖರ್ಚಾಗಲ್ಲ. ಸೊ ಮಾಡಿ, ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ನನಗೆ ಅಂತಲ್ಲ, ಬೇರೆ ಎಲ್ಲರಿಗೂ ಯಾರದೇ ವಿಡಿಯೋ ನೋಡ್ತಿದ್ರು ಅವ್ರಿಗೊಂದು like subscribe ಮಾಡಿಬಿಟ್ರೆ ಅವ್ರಿಗೂ support ಥರ ಆಗುತ್ತೆ. ಹಾಗಾಗಿ ನೋಡಿ ನಮ್ಮ ಬಿರಿಯಾನಿ ಕೂಲ್ ಆಗಿದೆ, ಎರಡು ಸೀಟಿ ಆಗಿ ಸ್ವಲ್ಪ ಬಿಸಿ ಇದೆ. ಆ ಈ ಟೈಮಲ್ಲೇ ನೀವು ಅದನ್ನ ಸೌಟ್ ಮಾಡಿಬಿಡಿ, because rice ಎಲ್ಲ ಮತ್ತೆ ಮುದ್ದೆ ಆಗಿಬಿಡುತ್ತೆ. ಸ್ವಲ್ಪ ಕೂಲ್ ಆಗಲಿ ಅದು. ಕೂಲ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಇದಕ್ಕೆ ಚಿಕನ್ ಕರಿ ಮಾಡಿದ್ದೀನಿ. ಆ ಚಿಕನ್ ಕರಿದು ಕೂಡ ರೆಸಿಪಿ ಹಾಕಿದ್ದೀನಿ.